4000 ಒಂದು ಸಾರಿ, 4000 ಒಂದು ಸಾರಿ, 4000 ಎರಡು ಸಾರಿ, 4000 ಎರಡು ಸಾರಿ, 4000 ಎರಡು ಸಾರಿ, 4000 ಎರಡು ಸಾರಿ, 4000 2.5 ಸಾರಿ, 4000 2.5 ಸಾರಿ,
ಫುಲ್ ರೇಟ್ ಬರುತ್ತೆ.
ಬಿಡ್ರಿ ಹಣ್ಣು ಹಣ್ಣು ಫೈನ್.
ಕೆಂಪಿದ್ಯಾ? ಎಲ್ಲಿ ಕೆಂಪು ತೋರಿಸು.
4000 2.5 ಸಾರಿ, 4000 2.5 ಸಾರಿ,
ಇಲ್ಲ ಬಿಡಿ ಸರ್, ರೆಡ್ ಇಲ್ಲ. ರೆಡ್ ಇಲ್ಲ.
ರೇಟ್ ಇಲ್ಲ ಸರ್.
4500 ರೂಪಾಯಿ, 4000 ರೂಪಾಯಿ,
ರೇಟ್ ನೋಡಿ ಸರ್, ಅಲ್ಲ ಇದೆ. ರೆಡ್ ಅದು.
4000 ರೂಪಾಯಿ.
ಏಯ್, 4.5 ಹೇಳ್ದಲ್ ಗಂಗಣ್ಣ.
4000, 4
ಗಗನ, ಎಷ್ಟಿದಾವೆ ಹಣ್ಣು? ಎಷ್ಟಿದಾವೆ?
23.
23?
23 ಕಾಯಿ 4000 ರೂಪಾಯಿ.
23 ಕಾಯಿ.
ಅವ್ರದ್ದೇ ಬಿಟ್ಟು.
ಅವ್ರದ್ದೇ ಬಿಟ್ಟು 4000 ಕೂಗ್ತಾವ್ರೆ, ಇನ್ನೂ ಆಗಿಲ್ಲ, ಬೀಟ್ ಆಗಿಲ್ಲ.
ಹಾಂ, ಓಕೆ ಓಕೆ,
4000 ರೂಪಾಯಿ ಒಂದು ಸಾರಿ, 4000 ರೂಪಾಯಿ ಒಂದು ಸಾರಿ, 4000 ರೂಪಾಯಿ ಒಂದು ಸಾರಿ, 23 ಕಾಯಿ
23 ಕಾಯಿ.
ಒಳ್ಳೆ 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 ಸೈಜ್ ಇದೆ.
4000 ಒಂದು ಸಾರಿ, 4000 ಒಂದು ಸಾರಿ, 4000 ಎರಡು ಸಾರಿ, 4100 ರೂಪಾಯಿ, 4100, 4100 ರೂಪಾಯಿ, 4100, 4100 ರೂಪಾಯಿ, 23 ಕಾಯಿ 4100 ರೂಪಾಯಿ, 4100 ಒಂದು ಸಾರಿ, 4100, 4100, 200 ರೂಪಾಯಿ, 4200 ರೂಪಾಯಿ, 4200, 300, 4300 ರೂಪಾಯಿ, 4300, 4300 ನಿಂದ ಬಲ ಹೇಳ್ಬಾರ್ದು.
23. 23 ಕಾಯಿ.
4300 ರೂಪಾಯಿ, 4300,
ಏ ಕೂಗ್ಬೇಕಾದ್ರೆ ಅದು ಯಾಕೆ ಇದು ಮಾಡ್ತೀಯಾ?
4300, 4300 ರೂಪಾಯಿ ಒಂದು ಸಾರಿ, 4300, 4300, 4300 ಒಂದು ಸಾರಿ, 4300 ಒಂದು ಸಾರಿ, ಚೆನ್ನಾಗೈತೆ ನೋಡಿ. 4300 ಒಂದು ಸಾರಿ, 4300 ಎರಡು ಸಾರಿ, 4300 ಎರಡು ಸಾರಿ, 4,400 ರೂಪಾಯಿ, 4500 ರೂಪಾಯಿ, 3 ಸಾರಿ, 4500 ರೂಪಾಯಿ 3 ಸಾರಿ.
ಬಿಡ ಹೊಡೆ ಗಾಡಿಯ. ಬಿಡ ಬಿಡ ಗಾಡಿಯ. 4.5.
ಹೌದು, ಮೊದಲು ಸುಮ್ಮನೆ ಹೇಳ.
5,000 ರೂಪಾಯಿ.
ನಾನು ದುಡ್ಡು ಹಾಕಿದ್ದೆ, ದುಡ್ಡು ಹಾಕಿದ್ದು ತಡಿಯಲ್ಲ.
ಮೂರುವರೆ
ಇಲ್ಲ ಅಂತೆ, ಮೂರಂತೆ.
ಮೂರುವರೆನೇ. ಓ, ಯಾಕೆ ಮೂರಿಲ್ಲ? ಮೂರುವರೆನೇ.
3.5 ಕ್ಯಾಶ್ ಕೊಡ್ಬಂತ ಹೇಳಿದ್ದೀನಿ ಅದು ಮತ್ತೆ.
ಕೊಡು ಮಾಮ, 500 ಕೊಡು ಮಾಮ.
ಮೂರೇ.
ಆಕ್ಷನ್ ಮಾಡಿದ್ರಾ?
ಹಾಂ, 3500 ರೂಪಾಯಿ.
ಎಷ್ಟಕ್ಕಾಯ್ತು? ಈ ಲಾಟು?
ಇಲ್ಲ.
ಈ ಲಾಟಾ? Okay okay. ಗಂಗಣ್ಣವ್ರು ಏನೋ ಮಾತಾಡ್ಬೇಕು ಅಂದರು.
ಗಂಗಣ್ಣರು ಹೇಳಪ್ಪ ನಿಂದು.
ಹಾಂ, ಹೇಳ್ತೀರಾ ಅಥವಾ ಇನ್ನೊಂದ್ಸರಿ ತಗೋಣ? ಕೊಟ್ಟೆ ಕೊಟ್ಟೆ. ಹರಾಜು ಆಗ್ತಿದ್ಯಾ?
ಮೂರುವರೆ ದಿವಸ.
3.5 ಹೇಳ್ತಿದ್ದಾರೆ.
ಹೋಗತ್ತ 200 ಕಮ್ಮಿ, 200 ಕಮ್ಮಿ.
ನಾಲ್ಕೂವರೆ ಕೇಳ್ತಾರೆ ಕಣಲ್ಲ.
ಹಾಂ, ಅದೇ ಅದೇ.
ಹಿಡ್ಕೋಣ 3800.
ನಾಲ್ಕನ್ನೋರು ಯಾರು?
3800.
ನಾಲ್ಕನ್ನೋರು ಯಾರು?
ನೀನ್ ಹೇಳಿದ್ಯಾ ಬಿಡು, ನಿನ್
ಎತ್ರಿ ಗಾಡಿ.
ಹಿಡ್ಕೊಂಡಿಲ್ಲಿ 4000 ಕಂಕೊಳ್ಳ. ಅಣ್ಣ, 60 ಕಾಯಿ 4000. ಏ 4000 ಕಣ ಹೇಳಿರೋದು ನಾನು ನಿನ್ ದುಡ್ಡು.
ಇದು ಯೂಟ್ಯೂಬ್ ಚಾನಲ್. ಹಾಂ, ಬಂದ್ಬಿಡ್ರಿ ಬಂದ್ಬಿಡ್ರಿ.